ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟ, ಹೋರಾಟ, ಎಲ್ಲ ತನಕ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಿರ್ಮಿಸಿ, ನಿರ್ಮಿಸಿ, ಸ್ಮಾರಕ ನಿರ್ಮಿಸಿ, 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 ಸ್ಮಾರಕ ನಿರ್ಮಿಸಿ, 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 ಸ್ಮಾರಕ ನಿರ್ಮಿಸಿ. ಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ವಿಷ್ಣು ಮಹಾರಾಜ್ ಕಿ ಕಲಾ ಸಾಮ್ರಾಟ್ ವಿಷ್ಣು ಮಹಾರಾಜ್ ಕಿ. ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟಕ್ಕೆ, ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ನಿರ್ಮಿಸಿ, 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 ನಿರ್ಮಿಸಿ.
ಬಂಧುಗಳೇ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಇತ್ತೀಚೆಗೆ ಕೆಡವಿ ವಿಷ್ಣುವರ್ಧನ್ ಅಭಿಮಾನಿಗಳ ಮತ್ತೆ ಅವರ ಕುಟುಂಬಕ್ಕೆ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ. ಇದು ತುಂಬ ಖಂಡ ಖಂಡನೀಯವಾದ ವಿಚಾರ. ನಂತರ ಅವರು ಕನ್ನಡ ಚಿತ್ರರಂಗದಲ್ಲಿ ಬೆಳೀಬೇಕಂತ ಬಂದಾಗ ಮನೆ ಮೇಲೆ ಕಲ್ಲಾಕೋರು, ಅಲ್ಲಿ ಕಟೌಟ್ಗೆ ಕಲ್ಲು ಹೊಡೆಯೋದು, ಅವ್ರ ಚಿತ್ರ ಐವತ್ತು ದಿವಸ ಓಡಬಾರ್ದು, ನೂರು ದಿವಸ ಓಡಬಾರ್ದು ಅಂತ ತೊಂದರೆ ಕೊಟ್ಟರು. ನಂತರ ದಿನಗಳಲ್ಲಿ ಅವರ ಭಾವಚಿತ್ರಗಳು ಎಲ್ಲಾಕ್ರು ಅರಿಯೋರು, ಎಲ್ಲ ಮಾಡ್ತಾರು. ಅವರು ಬದುಕಿನಿಂದಾಗಿಯೂ ಕೂಡ ಅವ್ರಿಗೆ ಜಾಗ ಕೊಡ್ತಿದ್ದು ಈ ಈ ಕನ್ನಡ ನೆಲದಲ್ಲಿ ನೆಲದಲ್ಲಿ ಈಗ ಮತ್ತೆ ಅವರ ಸಮಾಧಿ ವಿಚಾರದಲ್ಲಿ ರಾತ್ರೋರಾತ್ರಿ ನ್ಯಾಯಾಲಯ ಹೇಳುತ್ತಾ, ಏನ್ ಸ್ವಾಮಿ ನ್ಯಾಯಾಲಯ ಹೇಳುತ್ತಾ ರಾತ್ರೋರಾತ್ರಿ ಆಗಿ ಅಂತ ಹೇಳುತ್ತಾ, ಅಲ್ಲಿ ಸಮಾಧಿ ವಿಚಾರದಲ್ಲಿ ವಿಷ್ಣುವರ್ಧನ್ ಸಮಾಧಿ ಇದೆ ಅಂತ ಬಾಲಕೃಷ್ಣ ಅವರ ಮೊಮ್ಮಗ ಕಾರ್ತಿಕ್ ಹೇಳಲೇ ಇಲ್ಲ. ಇದು ನಿಜವಾದ ಸಂಗತಿ. ಬರೀ ಅವರು ರಾತ್ರೋರಾತ್ರಿ ಆಗುದು ಮಾಲ್ ಕಟ್ಟೋದಕ್ಕೆ ಹೋಗಿದ್ದಾರೆ. ನಮ್ಮ ನಾಳುವ ಸರ್ಕಾರಗಳು, ಇಂದಿನ ಸರ್ಕಾರ ಆಗ್ಬೋದು, ಈಗಿನ ಸರ್ಕಾರ ಆಗ್ಬೋದು, ಆಳಿದ ಸರ್ಕಾರ, ಆಳುವ ಸರ್ಕಾರ ಎಲ್ಲವೂ ಅವರ ಬಗ್ಗೆ ಗಮನ ಕೊಟ್ಟಿಲ್ಲ. ಆ ಸರ್ಕಾರಗಳು ಕೂಡ ಅಧಿಕಾರ ಇದೆ. ಈಗ ನಮಗೆ ಈಗ ಬೇಕಾಗಿರೋದು ಡಾಕ್ಟರ್ ವಿಷ್ಣುವರ್ಧನ ಪುಣ್ಯ ಸ್ಮರಣೆ, ಪುಣ್ಯ ಜಾಗ ಬೇಕು. ಅದಕ್ಕೆ ಕಿಚ್ಚ ಸುದೀಪ್ ಅವರು ಈಗ ಮಧ್ಯಸ್ಥಿಕೆ ತಗೊಂಡಿದ್ದಾರೆ. ನಾಳೆ ಅವರ ಹಳಿಯ ಕೂಡ ಅನಿರುದ್ಧ ಅವರು ಆ ಜಾಗನ ತಗೊಳ್ಳೋದಕ್ಕೆ ಸಿದ್ಧತೆ ನಡೆಸ್ತಾ ಇದ್ದೀರಿ. ಈ ದಿನ ಅದೇ ವಿಚಾರವಾಗಿ ಮಾಲೂರಿನ ಮಹಾರಾಜ ವೃತ್ತದ ವಿಷ್ಣುವರ್ಧನ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಹೋರಾಟ ಮಾಡಿದ್ದೀರಿ. ಆ ಹೋರಾಟಕ್ಕೆ ಎಲ್ಲ ಕನ್ನಡಪರ ಸಂಘಟನೆಗಳು, ವಿಷ್ಣು ಅಭಿಮಾನಿಗಳು ಆಗಮಿಸಿದ್ರು. ಹೋರಾಟ ಯಶಸ್ವಿಯಾಗಿದೆ.
ಇನ್ನು ಮುಂದೆ ಇಂಥ ಕುತಂತ್ರಿ ನಾಯಿಗಳನ್ನ ಬಿಟ್ಟು, ಕಾರ್ತಿಕ್ ಅವರೇ, ಬಾಲಕೃಷ್ಣ ಮೊಮ್ಮಗ ಅವರೇ, ನೀವು ಎಲ್ಲೇ ಇರಲಿ, ಏನೇ ಮಾಡ್ರಿ, ದಯವಿಟ್ಟು ಒಬ್ಬ ಕನ್ನಡದ ಕರ್ಣ, ಕನ್ನಡದ ಮೇರು ನಟ ಅಂಥವ್ರಿಗೆ ಇಂಥ ಅವಮಾನ ಮಾಡಬೇಡಿ ದಯವಿಟ್ಟು. ನೀವು ಮಾಡಿದ್ದೇ ಆಗಲಿ, ಬೆಂಗಳೂರಲ್ಲಿ ಯಾವುದೋ ಒಂದು ಜಾಗದಲ್ಲಿ ಜಾಗ ತಗೊಂಡು ಅವ್ರನ್ನ ಪುಣ್ಯ ಸ್ಮರಣೆ ಮಾಡೋದಕ್ಕೆ ಅಭಿಮಾನಿಗಳು ಸೆಪ್ಟೆಂಬರ್ ಹದಿನೆಂಟು, ಡಿಸೆಂಬರ್ ಮೂವತ್ತು ಪೂಜೆ ಮಾಡೋಕ್ಕೆ ವ್ಯವಸ್ಥೆ ಅಂತ ಮಾಡ್ಕೊಂತೀರಿ. ಇದಕ್ಕಿಂತ ಮುಂಚೆ ಅದೇ ಜಾಗದಲ್ಲಿ ಮಾಡೇ ಮಾಡ್ತೀರಿ. ನ್ಯಾಯಾಲಯಕ್ಕೆ ಆದೇಶಕ್ಕೆ ನಾವು ತಲೆ ಬಾಗ್ತೀವಿ. ಅದೇ ನ್ಯಾಯಾಲಯ ಆದೇಶ ವಿಷ್ಣುವರ್ಧನ್ ಸಮಾಧಿ ತೆರವುಗೊಳಿಸಿ ಅಂತ ಹೇಳಿಲ್ಲ, ಒಂದು ಶೆಡ್ ಹಾಕಿದ್ರೆ ತೆಗಿರೋ ತೆರವುಗೊಳಿಸಿ ಅಂತ ಹೇಳಿದೆ. ಇದಕ್ಕೆ ನಮ್ಮ ಧಿಕ್ಕಾರ ಇದೆ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಎಲ್ಲರೂ ಕನ್ನಡದ ಮಣ್ಣಿನ ಮಕ್ಕಳು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಇನ್ನ ನಲವತ್ತು ದಿನಗಳ ಕಾಲ ಇದೆ ಅವರ ಹುಟ್ಟಿದಬ್ಬಕ್ಕೆ, ಅವತ್ತು ಅಲ್ಲೇ ಮಾಡಬೇಕಂತ ಒಂದು ಆ- ಆ, ನಮ್ಮೆಲ್ಲರ ಅಭಿಪ್ರಾಯ ಇದೆ. ದಯವಿಟ್ಟು ಇದಕ್ಕೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ.